ನಿಮ್ಮಿಬ್ಬರಿಗೂ ನಂಬಿಕೆ ಇರುವಂತವ್ರು, ಸ್ವಲ್ಪ ಎತ್ತರದ ವ್ಯಕ್ತಿಗಳು ಯಾರು ಪರಿಚಯ ಇದ್ದಾರಾ ಇಬ್ರಿಗೂ? ನಿಮ್ಮಿಬ್ಬರಿಗೂ ಒಪ್ಪಿಗೆ ಆಗುವಂಥವ್ರು ಒಂದ್ ಯಾವ್ದಾರ ಹೆಸರು ಬರ್ಕೊಡಿ. ಯಾರಿದ್ದಾರೆ ಒಳ್ಳೆಯವರು, ನಿಮ್ ಪರವಾಗಿ ಹೇಳೋರಲ್ಲ, ನಿಜ ಹೇಳುವಂತವ್ರು ಯಾರಿದ್ದಾರಮ್ಮ? ಮತ್ತೆ ಯಾವ ಮಠ ನಂಬಿಕೆ?
ಕೊಪ್ಪಳ ಸಿದ್ಧಗಂಗಾ ಮಠ ಇದೆ ಸರ್.
ಕೊಪ್ಪಳದ ಕೊಪ್ಪಳದ
ಸಿದ್ಧಗಂಗಾ ಮಠ, ಸಿದ್ಧಗಂಗಾ ಸಾರಿ ಕೊಪ್ಪಳ
ಚೆನ್ನಾಗಿದೆ.
ಯಾರು?
ಸಿದ್ದೇಶ್ವರ,
ಗವಿಸಿದ್ದೇಶ್ವರ.
ಹಾ, ಅಲ್ಲಿ
ಗವಿಸಿದ್ದೇಶ್ವರ.
ಹಾ, ಕರೆಕ್ಟ್.
ಚೆನ್ನಾಗಿದ್ದಾರೆ ಸರ್ ಗವಿಸಿದ್ದೇಶ್ವರ.
ಪಂಚಾಕ್ಷರಿ ಮಠ ಇದೆ.
ಭಾರಿ ಇದ್ದಾರೆ ಅವರು. ಅವ್ರಿಗೆಲ್ಲ ಅಭಿನವ ವಿವೇಕಾನಂದ ಅಂತ ಕರೆದಿದ್ದಿದೆ, ಹಾಗಿದ್ದಾರೆ ಅವರು. ಹಾಗಾಗಿ ನೀವಿಬ್ರು ಅವರೊಟ್ಟಿಗೆ ಹೋಗಿ ಕೂತ್ಕೋಬೇಕು. ನ್ಯಾಯಾಧೀಶರು ತಮಗೆ ಪ್ರಾರ್ಥನೆ ಮಾಡಿದ್ದಾರೆ. ಆ ತ- ಆ ಪ್ರಕಾರ ನಾವು ನಿಮ್ಮಲ್ಲಿ ಬಂದಿದ್ದೀವಿ. ನಮ್ಮಿಬ್ರಿಗೂ ನಮ್ಮ ಇಬ್ರು ಇಬ್ರು ಮಾತಾಡಿ. ನಾವ್ ಏನಾದ್ರೂ ಬಿಡಿಸ್ಕೋಬೇಕು ಒಬ್ರಿಂದ ಒಬ್ರು ಅನ್ಕೊಂಡು ಹೋಗ್ಬೇಡಿ. ನಾವು ಕುಡ್ಕೊಳ್ಳಿಕ್ ಸಾಧ್ಯ ಆಗತ್ತಾ ಅನ್ನೋ ಮನೋಭಾವದಿಂದ ಹೋಗ್ಬೇಕು. ಅವಾಗ ಆ, ಅವಾಗ ಸಾಧ್ಯ ಆಗ್ತದೆ ಅದು. ಅಂತ ಅಟಿಟ್ಯೂಡ್ ಇಟ್ಕೊಂಡ್ರೆ ಸಾಧ್ಯ. ಹೋಗ್ಬೇಕಾದ್ರೆ ನಾವು ಆಲ್ರೆಡಿ ಮನಸ್ಸನ್ನು ಕೀಲಿ ಹಾಕಿಟ್ಕೊಂಡು ಕೆಲಸ ಆಗಲ್ಲ. ಗವಿಸಿದ್ದೇಶ್ವರ ಸ್ವಾಮೀಜಿ ಹೋಗ್ಬೇಕು.
ಚೆನ್ನಾಗಿದೆ.
ಹಾ, ಯಾವತ್ತು ಹೋಗ್ತೀರಿ?